ಎಲ್ರಿಗೂ ನಮಸ್ಕಾರ. ಶುಂಠಿ ತುಂಬಾ ಬಿಸಿಲಿರೋದ್ರಿಂದ ಶುಂಠಿ ತುಂಬಾ ಡ್ಯಾಮೇಜ್ ಆಗ್ತಾ ಇದೆ ನೋಡಿ. ಬೆಡ್ ಮೇಲೆ ಶುಂಠಿ ಕಂಡ್ರು ಕೂಡ ಯಾರು ಮಣ್ಣು ಹಾಕಿಸ್ತಾ ಇಲ್ಲ, ಅದರಿಂದಾಗಿ ಶುಂಠಿ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ದಯವಿಟ್ಟು ತೇವಾಂಶ ಕಾಪಾಡ್ಕೊಳ್ಳಿ. ಇನ್ನೂ ಯಾರು ಶುಂಠಿ ಇಡಬೇಕು ಅಂತ ಅಂದ್ಕೊಂಡಿದ್ದೀರ ಅವರು ದಯವಿಟ್ಟು ತೇವಾಂಶ ಕಾಪಾಡ್ಕೊಂಡು ಶುಂಠಿಗೆ ದಯವಿಟ್ಟು ಮಣ್ಣು ಹಾಕಿ. ಮಣ್ಣು ಹಾಕೋದ್ರಿಂದ ಶುಂಠಿ ಡ್ಯಾಮೇಜ್ ಆಗಲ್ಲ, ಬಿಸಿಲಿಂದ ಆಗುವಂಥ ಹಾನಿನ ತಪ್ಪಿಸ್ಬೋದು. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಅದರಿಂದಾಗಿ ನೋಡಿ ನಾವು ಏನಾಗಿದೆ ಶುಂಠಿ ಚೆಕ್ ಮಾಡೋಣ ಅಂದ್ಬಿಟ್ಟು ಒಂದು ಬಡ್ಡೆ ಕಿತ್ತು ನಿನ್ನೆ. ಚೆನ್ನಾಗಿದೆ ಶುಂಠಿ, ಏನು ತೊಂದರೆ ಇಲ್ಲ. ಇನ್ನೂ ಒಂದೆರಡು ತಿಂಗಳು ಇಡ್ತೀವಿ, ನೋಡೋಣ. ರೈಟ್ ಏನಾದ್ರು ಜಂಪ್ ಆದರೆ ಕೊಟ್ಬಿಡ್ತೀವಿ. ನಾವು ಈ MIS ದರಕ್ಕೋಸ್ಕರನೇ ಕಾಯ್ತಾ ಇದ್ದೀವಿ, ಬಟ್ ಅದಿನ್ನೂ ನಮ್ಮ ರಾಜ್ಯದಲ್ಲಿ ಜಾರಿಗೆ ಬಂದಿಲ್ಲ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಈ ಥರ ಡ್ಯಾಮೇಜ್ ಆಗುತ್ತೆ. ನೋಡಿ ಯಾವ ಥರ ಒಣಗಿರೋ ಥರ ಆಗಿದೆ, ಆ ಥರ ಡ್ಯಾಮೇಜ್ ಆಗಿಬಿಡುತ್ತೆ. ದಯವಿಟ್ಟು ಯಾರು ಮಣ್ಣು ಹಾಕ್ಸಿಲ್ಲ ಶುಂಠಿಗೆ ಮಣ್ಣು ಹಾಕ್ಸಿ ಶುಂಠಿನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಸುಮ್ಮನೆ ವೇಸ್ಟು. ನೋಡಿ ಅದು ಅಷ್ಟು ಒಂದು 2-3 ಪೀಸು ವೇಸ್ಟ್ ಆಗಿಬಿಡುತ್ತೆ, ಏನು ಪ್ರಯೋಜನ ಇಲ್ಲ ಅದು. ಅದರಿಂದಾಗಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಮಣ್ಣು ಹಾಕೋಣ, ನೀಟಾಗಿ ಮಣ್ಣು ಹಾಕಿ ಇಟ್ಕೊಂಡ್ರೆ ಭಾಳ ಒಳ್ಳೆಯದು. ಮತ್ತು ಹಂಗೇನೆ ಇನ್ನು ನಮ್ಮ ಕರ್ನಾಟಕ ಭಾಗದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಪ್ರೈಸ್ ಇದೆ ಅಂತ ತಿಳ್ಕೊಂಬಂದ್ಬಿಡೋಣ. ನಮ್ಮ ಕರ್ನಾಟಕ ಭಾಗದಲ್ಲಿ ನೋಡೋದಾದರೆ ವಾಷಿಂಗ್ ಶಿವಮೊಗ್ಗ ಭಾಗದಲ್ಲಿ ವಾಷಿಂಗ್ ನೋಡೋಣ ಅಂದರೆ 1900, 2000, 2100 ತನಕ ಇದೆ ಉತ್ತಮವಾದ ಶುಂಠಿ ಇದ್ದರೆ. ಇನ್ನು ಡ್ರೈ ನೋಡೋದಾದರೆ 1600ರಿಂದ 1750 ತನಕ ಡ್ರೈ ಇದೆ ಶುಂಠಿ ಚೆನ್ನಾಗಿದ್ರೆ. ಇನ್ನು ನಮ್ಮ ಹಾಸನ ನೋಡೋದಾದರೆ ಇವತ್ತಿನ ಬೆಲೆ ನೋಡ್ತೀನಿ ಅಂದರೆ, ವಾಷಿಂಗ್ ಶುಂಠಿ ನೋಡ್ತೀನಿ ಅಂದರೆ 1550ರಿಂದ 1650 ತನಕ ವಾಷಿಂಗ್ ಶುಂಠಿ ಇದೆ ಇವತ್ತಿನ ಬೆಲೆ. 1650 ಯಾವುದಂದರೆ ಉತ್ತಮವಾದ ಶುಂಠಿ, ರೆಡ್ ಇರಬೇಕು, ಚಕ್ಕೆ ಚೆನ್ನಾಗಿದ್ರೆ 1600, 1650 ಹೋಗ್ತಾ ಇದೆ. ಆಮೇಲೆ ಎಲ್ಲ ಶುಂಠಿಗೂ 1600 ಅಂತ ಅನ್ಕೋಬೇಡಿ. ಇನ್ನು ನಮ್ಮ ಹಾಸನ ಭಾಗದಲ್ಲಿ ಡ್ರೈ ಶುಂಠಿ ನೋಡೋದಾದರೆ 1350ರಿಂದ 1400, 1450 ತನಕ ಇದೆ. ಅದು ಶುಂಠಿ ಮೇಲೆ ಡಿಪೆಂಡ್ ಆಗುತ್ತೆ. ದಯವಿಟ್ಟು ಒಂದಲ್ಲ ಎರಡು ಕಡೆ ಕೇಳಿ ನೀವು ಶುಂಠಿ ಕೊಡ್ಬೋದು. ಇನ್ನು ನಮ್ಮ ಬೆಂಗಳೂರು ಭಾಗದಲ್ಲೂ ಕೂಡ ಶುಂಠಿ ರೇಟ್ ತುಂಬಾ ಡೌನ್ ಆಗಿಬಿಟ್ಟಿದೆ.
ಕಳೆದ ವಾರಕ್ಕೂ ಈ ವಾರಕ್ಕೂ, ಕಳೆದ ವಾರ ಹತ್ತತ್ರ 2000 ಇತ್ತು, 1800, 1900 ಇತ್ತು. ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಿಮಗೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಬೆಲೆ ಚೆಕ್ ಮಾಡೋದಾದರೆ 1400ರಿಂದ ಟಾಪ್ ಶುಂಠಿ ಇದ್ರೆ, ಅಂದರೆ ಚೆನ್ನಾಗಿದ್ರೆ 1600, 1650 ರೂಪಾಯಿ ತನಕನೂ ನಮ್ಮ ಬೆಂಗಳೂರಲ್ಲಿ ಶುಂಠಿನ ತಗೋತಾ ಇದ್ದಾರೆ. ಇದು ಡ್ರೈ ಶುಂಠಿ ಆಗಿರುತ್ತೆ, ಅಂದರೆ ನಾವೇ ಕಿತ್ಕೊಂಡೋಗಿ ತಗೊಂಡೋಗಿ ಕೊಡಬೇಕಾಗುತ್ತೆ ಮಂಡಿಗೆ. ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ನೋಡೋದಾದರೆ 1600, 1650 ಡ್ರೈ ಶುಂಠಿ ಇದೆ ಇವತ್ತಿನ ಬೆಲೆ. 1700 ತನಕ ಇದೆ ಡ್ರೈ ಶುಂಠಿ. ಇನ್ನು ನಾವು ವಾಷಿಂಗ್ ನೋಡೋದಾದರೆ 1800, 1900, 1950 ಇದೆ. ಅದು ಶುಂಠಿ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನಾವು ಹಾವೇರಿ ಭಾಗದಲ್ಲಿ ನೋಡೋಣ ಹಂಗೇನೆ ಡ್ರೈ ಶುಂಠಿ. ನಮ್ಮ ಹಾವೇರಿ ಭಾಗದಲ್ಲಿ 1450ರಿಂದ 1550, 1600 ತನಕನೂ ಡ್ರೈ ಶುಂಠಿ ತಗೋತಾ ಇದ್ದಾರೆ. ಒಂದು 50 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ, ನೋಡಿ ನೀವು ಶುಂಠಿನ ಕೊಡ್ಬೋದು. ಇನ್ನು ನಾವು ವಾಷಿಂಗ್ ಪ್ರೈಸ್ ನೋಡೋದಾದರೆ 1700ರಿಂದ 1800 ಇದೆ ನಮ್ಮ ಹಾವೇರಿ ಭಾಗದಲ್ಲಿ. 1650ಕ್ಕೂ ಇದೆ, 1700 ಇದೆ, 1800 ಇದೆ. ನೋಡಬೇಕು, ನಮ್ಮ ಉತ್ತಮವಾದ ಶುಂಠಿ ಇದ್ದರೆ ದಯವಿಟ್ಟು ಅಷ್ಟು ಬೆಲೆ ಇರುತ್ತೆ. ಇನ್ನು ನಾವು ಪಿರಿಯಾಪಟ್ಟಣ ಭಾಗದಲ್ಲಿ ನೋಡೋದಾದರೆ 1350ರಿಂದ 1400, 1450ರ ತನಕ ಶುಂಠಿ ಇದೆ. ಇನ್ನು ನಾವು ಪಿರಿಯಾಪಟ್ಟಣ ಭಾಗದಲ್ಲಿ ವಾಷಿಂಗ್ ಶುಂಠಿ ಪ್ರೈಸ್ ನೋಡೋದಾದರೆ ಸೇಮ್ ಅಷ್ಟೇ, 1550, 1600, 1650 ವಾಷಿಂಗ್ ಶುಂಠಿ ಇದೆ. ಶುಂಠಿ ಚೆನ್ನಾಗಿದ್ರೆ ಒಂದು 50 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ. ಅದರಿಂದ ಯಾವುದೂ ಡಿಫ್ರೆನ್ಸ್ ಏನಿಲ್ಲ. ನೋಡೋಣ, ಈ MIS ದರ ಇನ್ನೂ ಎಷ್ಟು ಜನ ಬೇಕು, ಎಷ್ಟು ಜನ ತಗೋತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಈಗ ಮಾಹಿತಿನೇ ಸಿಗ್ತಾ ಇಲ್ಲ ನಮಗೆ, ಆ ಥರ ಆಗ್ಬಿಟ್ಟಿದೆ. ನೋಡೋಣ, ಇನ್ನೂ ಸ್ವಲ್ಪ ದಿನ ನೋಡಿ ನಾವು ನಮ್ಮ ಶುಂಠಿನ ಕೊಡ್ತೀವಿ. ಧನ್ಯವಾದಗಳು.